ಈ ಸಮಯದಲ್ಲಿ ಹೆಂಗಸರನ್ನು ಯಾವತ್ತೂ ನೋಡಲೇಬಾರದು. ಇಂಥ ಸಮಯದಲ್ಲಿ ಅಪ್ಪಿತಪ್ಪಿಯೂ ಹೆಂಗಸರನ್ನು ನೋಡಬಾರದು. ಈ ಎರಡು ಕೆಲಸಗಳನ್ನು ಮಾಡುವಾಗ ಏನೇ ಆಗಲಿ ಯಾರು ನೋಡಬಾರದು. ಹೊಸದಾಗಿ ನೋಡುವವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಇಷ್ಟವಾದರೆ ಲೈಕ್ ಮಾಡಿ. ಮೊದಲನೆಯದಾಗಿ, ಹೆಂಗಸರು ಮಗುವಿಗೆ ಹಾಲುಣಿಸುವಾಗ ಹೆಂಗಸರ ಎದೆಯನ್ನು ಗುರಾಯಿಸಿ ಅಥವಾ ಕೆಟ್ಟ ದೃಷ್ಟಿಯಿಂದ ಯಾರೂ ನೋಡಲೇಬಾರದು. ಇಂಥ ಸಮಯದಲ್ಲಿ ಹೆಣ್ಣಿನ ಎದೆಯನ್ನು ನಾವು ನೋಡುವುದು ತುಂಬಾ ದೊಡ್ಡ ತಪ್ಪು. ಎರಡನೆಯದಾಗಿ, ಹೆಂಗಸರು ಸ್ನಾನ ಮಾಡುವಾಗ ಅವರ ದೇಹವನ್ನು ಕದ್ದು ಮುಚ್ಚಿ ಅಥವಾ ಆಸೆಯಿಂದ ಇಂತಹ ಸಮಯದಲ್ಲಿ ನೋಡಬಾರದು. ಈ ಎರಡು ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಪುರುಷರು ಕೆಟ್ಟ ದೃಷ್ಟಿಯಿಂದ ನೋಡಲೇಬಾರದು. ಇದೇ ರೀತಿಯ ಹೆಚ್ಚಿನ ಮಾಹಿತಿ ಇರುವ ಇಂಟರೆಸ್ಟಿಂಗ್ ವಿಡಿಯೋದ ಜೊತೆಗೆ ಮತ್ತೆ ಸಿಗುತ್ತೇನೆ.